ಸರಿಯಾಗಿ ಮಳೆ ಬಾರದೆ ದೇಶದ ರೈತರು ಕಂಗಾಲಾಗಿದ್ದಾರೆ. ಹೀಗೆ ಬರಗಾಲದಿಂದ ಅಪಾರ ನಷ್ಟ ಅನುಭವಿಸಿದ್ದ ಮಹಾರಾಷ್ಟ್ರದ ರೈತರ ಗುಂಪೊಂದು ಮುತ್ತು ಕೃಷಿ ಮಾಡಿ ಲಾಭ ಕಂಡಿದ್ದಾರೆ. ಇದು ಕಡಿಮೆ ವೆಚ್ಚದಲ್ಲಿ ಒಳ್ಳೆಯ ಲಾಭ ತರುವ ವ್ಯವಸಾಯವಾಗಿದೆ ಎಂಬುದು ಇವರ ಅನುಭವದ ಮಾತು. ಹಾಗಾದ್ರೆ ಬನ್ನಿ, ಈ ಮುತ್ತು ಕೃಷಿ ಮಾಡುವುದು ಹೇಗೆ ಅಂತ ನೋಡ್ಕೊಂಬರೋಣ.
ಅನಿಶ್ಚಿತ ಮಳೆ ಮತ್ತು ನೀರಾವರಿ ಕಾಲುವೆಗಳು ಸಂಪೂರ್ಣವಾಗಿ ಬತ್ತಿ ಹೋಗಿರೋದ್ರಿಂದಾಗಿ ರೈತರ ಬೆಳೆಯ ಕನಸು ಬಾಡಿ ಹೋಗ್ತಾ ಇದೆ. ಹೀಗೆ ಬೆಳೆದ ಎಲ್ಲಾ ಬೆಳೆಗಳು ನಾಶವಾಗಿ ನಷ್ಟ ಅನುಭವಿಸಿದವರಲ್ಲಿ ಮಹಾರಾಷ್ಟ್ರದ ಈ ಒಂದು ರೈತರ ಗುಂಪು ಕೂಡ ಸೇರಿದೆ. ಸೋಯಾಬೀನ್, ಕಬ್ಬು, ಸೋರ್ಗಮ್ ಮತ್ತು ರಾಗಿ ಉತ್ಪಾದನೆ ಇಳುವರಿ ಕುಂಠಿತವಾಗಿ ಆರ್ಥಿಕ ಹೊರೆಗೆ ತಳ್ಳಲ್ಪಟ್ಟಿದ್ರು. ಹಾಗಾಗಿ ಇದರಿಂದ ಹೇಗಾದ್ರೂ ಮಾಡಿ ಬಚಾವಾಗುವುದಕ್ಕೆ ಇವರು ಕಂಡುಕೊಂಡ ಮಾರ್ಗ ಮಾತ್ರ ಇತರರಿಗೂ ಮಾದರಿ. ಮುತ್ತು ಕೃಷಿಯಿಂದ ಲಕ್ಷ ಲಕ್ಷ ಆದಾಯ. ಹೌದು, ಇವರು ಮರಾಠವಾಡ ರೈತರು. ಬರ ಮತ್ತು ಕಡಿಮೆ ಬೆಳೆ ಇಳುವರಿಯಿಂದ ಎದುರಾಗುವ ಸವಾಲುಗಳನ್ನು ನಿವಾರಿಸೋದಕ್ಕೆ ಮುತ್ತುಗಳನ್ನ ಬೆಳೆಸಿ ಇಂದು ಕೈತುಂಬ ಆದಾಯ ಗಳಿಸ್ತಿದ್ದಾರೆ. ಅವರಲ್ಲಿ ಒಬ್ಬರು ಸಂಜಯ್ ನರ್ಸಿಂಗ್ ಪವಾರ್. ಒಂದು ಎಕರೆ ಹೊಂಡಾದಲ್ಲಿ ಎಂಟು ಸಾವಿರ ಮುತ್ತುಗಳನ್ನ ಕೊಯ್ಲು ಮಾಡಿ ನಲವತ್ತು ಲಕ್ಷ ರೂಪಾಯಿ ಗಳಿಸುತ್ತಿದ್ದಾರೆ. ಇವರು ವೈದ್ಯಕೀಯ ಪ್ರಯೋಗಾಲಯ ತಂತ್ರಜ್ಞಾನದಲ್ಲಿ ಡಿಪ್ಲೊಮೊ ಮುಗಿಸಿ ನಂತರ ಲ್ಯಾಬ್ ಸಹಾಯಕರಾಗಿ ಅರೆಕಾಲಿಕ ಕೆಲಸ ಮಾಡ್ತಿದ್ದಾರೆ. ಇದರ ಜೊತೆಗೆ ಕುಟುಂಬದಿಂದ ಬಂದ ವ್ಯವಸಾಯ ಕಲೆ ಪ್ರಯೋಗಿಸಿ ಮುತ್ತು ಕೃಷಿ ಮಾಡ್ತಿದ್ದಾರೆ. ಸ್ನೇಹಿತರೊಂದಿಗೆ ಆರಂಭಿಸಿದ ಮುತ್ತು ಕೃಷಿ. ಆದರೆ ಎರಡು ವರ್ಷಗಳ ಹಿಂದೆ ಇವರ ಆರ್ಥಿಕ ಸ್ಥಿತಿ ಹೀಗಿರಲಿಲ್ಲ. ಸಾಂಪ್ರದಾಯಿಕ ಕೃಷಿ ಮಾಡಿ ಕೈ ಸುಟ್ಟುಕೊಂಡಿದ್ದಾರೆ. ಇನ್ನು ಮೀನು ಸಾಕಣೆ ಸಹ ಇವರ ಕೈ ಹಿಡಿದಿಲ್ಲವಂತೆ. ಹೀಗಿರುವಾಗ ಒಂದು ದಿನ ಸಿಂಪಿ ಮುತ್ತು ಕೃಷಿ ಬಗ್ಗೆ ಕೇಳಿದ್ರು. ತಡ ಮಾಡದೆ ಇಪ್ಪತ್ತೈದು ಸಾವಿರ ಸಿಂಪಿಗಳನ್ನ ಖರೀದಿಸಿ ಮುತ್ತುಗಳ ಕೃಷಿ ಆರಂಭಿಸಿಯೇ ಬಿಟ್ರು. ಅದಕ್ಕಾಗಿ ಸ್ನೇಹಿತರನ್ನ ಜೊತೆಗೂಡಿಸಿ Bless All Pearl Farmer Producer Company ಶುರು ಮಾಡಿ ಇಪ್ಪತ್ತು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಗುಂಪಾಗಿ ಸಿಂಪಿ ಕೃಷಿ ಮಾಡಿದ್ರು ಮತ್ತು ಒಂದು ವರ್ಷದಲ್ಲಿ ಎಂಟು ಸಾವಿರ ಮುತ್ತುಗಳನ್ನ ಮಾರಾಟ ಮಾಡುವ ಮೂಲಕ ನಲವತ್ತು ಲಕ್ಷ ರೂಪಾಯಿ ಆದಾಯ ಗಳಿಸಿದ್ದಾರೆ. ಸಂಜಯ್ ಮತ್ತು ಅವರ ಸ್ನೇಹಿತರ ಯಶಸ್ಸನ್ನ ನೋಡಿ ಸುಮಾರು ನಲವತ್ತು ರೈತರು ಇವರ ಕಂಪನಿಗೆ ಸೇರ್ಕೊಂಡಿದ್ದಾರೆ. ಇವರೆಲ್ಲರೂ ಸೇರಿ ಐವತ್ತು ಸಾವಿರ ಸಿಂಪಿಗಳನ್ನ ನೆಟ್ಟು ತಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡುವುದಕ್ಕೆ ಸೊಲ್ಲಾಪುರದ ಜಿಕೆಪಿ pearl farm ಮತ್ತು ಚಂದ್ರಾಪುರದ ನಮೋ pearl ಫಾರ್ಮ್ನಂತಹ ಕಂಪನಿಗಳೊಂದಿಗೆ ಸಹಕರಿಸಿದ್ದಾರೆ. ಮುತ್ತು ಕೃಷಿ ಮಾಡೋದು ಹೇಗೆ ಗೊತ್ತಾ? ಮುತ್ತುಗಳನ್ನ ಹೇಗೆ ಬೆಳೆಸಲಾಗುತ್ತೆ ಎಂಬುದನ್ನ ವಿವರಿಸಿರುವ ಸಂಜಯ್ ಅವರು, ಮೊದಲು ಉತ್ತಮ ಗುಣಮಟ್ಟದ ಸಿಂಪಿಗಳನ್ನ ಪಡಿಬೇಕು. ಎ ಗ್ರೇಡ್ ಗುಣಮಟ್ಟದ ಮುತ್ತುಗಳನ್ನ ಪಡೆಯೋದಕ್ಕೆ ಉತ್ತಮ ಗುಣಮಟ್ಟದ ಸಿಂಪಿಗಳೇ ಮೂಲ. ಸಿಂಪಿ ಗಾತ್ರ ಎರಡು ಪಾಯಿಂಟ್ ಐದರಿಂದ ಮೂರು ಇಂಚುಗಳ ನಡುವೆ ಇರಬೇಕು. ಅದರ ಹೊರ ಕವಚ ಚಿನ್ನದ ಬಣ್ಣದಾಗಿರಬೇಕು ಎಂದು ಅವರು ಹೇಳ್ತಾರೆ. ನಂತರ ಮುತ್ತಿನ ಸಿಂಪಿಯ ಅಂಗಾಂಶಕ್ಕೆ ಸರಳ ಅಥವಾ ವಿನ್ಯಾಸಗೊಳಿಸಿದ ಮುತ್ತುಗಳನ್ನ ಅಳವಡಿಸೋದಕ್ಕೆ ಇವರು ಸಣ್ಣ ಶಸ್ತ್ರಚಿಕಿತ್ಸೆಯನ್ನ ಮಾಡ್ತಾರೆ. ಮುಚ್ಚಲ್ಪಟ್ಟ ಸಿಂಪಿಯನ್ನ ಎರಡು ಮೂರು ದಿನಗಳವರೆಗೆ ಸಣ್ಣ ನೀರಿನ ತೊಟ್ಟಿಯೊಳಗೆ ಪ್ರತಿಜೀವಕಗಳ ಮೇಲೆ ಇರಿಸಲಾಗುತ್ತೆ. ನಂತರ ದೊಡ್ಡ ಕೊಳಕ್ಕೆ ಅವುಗಳನ್ನ ಸ್ಥಳಾಂತರಿಸಲಾಗುತ್ತೆ. ಸಿಂಪಿ ನ್ಯೂಕ್ಲಿಯಸ್ನ ಸುತ್ತಲೂ ಕ್ಯಾಲ್ಸಿಯಂ ಕಾರ್ಬೋನೇಟ್ನ ಒಂದು ರೂಪ ಸ್ರವಿಸಿರುತ್ತೆ. ಮುತ್ತುಗಳು ಹನ್ನೆರಡರಿಂದ ಹದಿನಾಲ್ಕು ತಿಂಗಳುಗಳಲ್ಲಿ ಕೊಯ್ಲಿಗೆ ಸಿದ್ಧವಾಗುತ್ತೆ. ಇನ್ನು ಮುತ್ತು ಕೃಷಿಯಲ್ಲಿ ಹಲವಾರು ವಿಧದ ಶಸ್ತ್ರಚಿಕಿತ್ಸಾ ವಿಧಾನಗಳಿವೆ. ಅವುಗಳನ್ನ ಕರಗತ ಮಾಡಿಕೊಂಡ್ರೆ ಉತ್ತಮ ಗುಣಮಟ್ಟದ ಮುತ್ತುಗಳನ್ನ ಪಡೆಯಬಹುದು. ನೀರಿನ ಪಿಎಚ್ ಮಟ್ಟ, ತಾಪಮಾನ ಎಷ್ಟಿರಬೇಕು? ಮುಖ್ಯವಾಗಿ ಸಿಂಪಿಗಳಿಗೆ ನದಿಯಂತಹ ವ್ಯವಸ್ಥೆ ಕಲ್ಪಿಸೋದು ಅತಿ ಮುಖ್ಯ. ಕೊಳದೊಳಗೆ ಪಾಚಿಗಳನ್ನ ಬೆಳೆಸಿ ಸಿಂಪಿಗೆ ಆಹಾರ ಮೂಲ ಒದಗಿಸಬೇಕು. ನೀರಿನ ತೊಟ್ಟಿಯೊಳಗೆ ಎಂಟು ಪಿಎಚ್ ಅನ್ನ ಖಚಿತಪಡಿಸಿಕೊಳ್ಬೇಕು. ಒಂದು ವೇಳೆ ಪಿಎಚ್ ಎಂಟಕ್ಕಿಂತ ಹೆಚ್ಚಿದ್ರೆ ಸಿಂಪಿಗಳು ಬದುಕುಳಿಯುವುದಿಲ್ಲವಂತೆ. ಹಾಗಾಗಿ ವಾರಕ್ಕೊಮ್ಮೆ ನೀರಿನ ಪಿಎಚ್ ಮಟ್ಟವನ್ನ ಪರಿಶೀಲಿಸೋದು ಉತ್ತಮ. ಇನ್ನು ತಾಪಮಾನದ ವಿಚಾರಕ್ಕೆ ಬಂದ್ರೆ ಸಿಂಪಿ ಮುತ್ತು ಕೃಷಿಯಲ್ಲಿ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರಬೇಕು. ಇದು ಮೂವತ್ತೈದು ಡಿಗ್ರಿ ಮೀರಿರಬಾರದು. ವಾಟರ್ ಬ್ಯಾಂಕಿನೊಳಗಿನ ತಾಪಮಾನವನ್ನ ನಿಯಂತ್ರಿಸೋದಕ್ಕೆ ಬಾಹ್ಯವಾಗಿ ಏರೇಟರ್ಗಳನ್ನ ಬಳಸಿದ್ರೆ ತಾಜಾ ಪಾಚಿ ಬೆಳವಣಿಗೆಯನ್ನ ಹೆಚ್ಚಿಸುತ್ತೆ ಮತ್ತು ಹೊಸ ಸೂಕ್ಷ್ಮ ಪೋಷಕಾಂಶಗಳನ್ನ ಒದಗಿಸುತ್ತೆ. ಹೀಗೆ ಕಡಿಮೆ ವೆಚ್ಚದಲ್ಲಿ ಲಕ್ಷಾಂತರ ಆದಾಯ ನೀಡುವ ಮುತ್ತುಗಳ ಕೃಷಿ ನಿಜಕ್ಕೂ ರೈತರಿಗೆ ಹೊಸ ಭರವಸೆ ಅಂದ್ರೆ ತಪ್ಪಾಗುವುದಿಲ್ಲ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.